ಓಂ ಸಮಸ್ಯ ರಕ್ತದುಃಖರಕ್ಷಣ ತತ್ಪುರೋಭ್ಯಃ ಸ್ವಾಹ. ಓಂ ಯಜ್ಞೋವಚತನೋದುರ್ಗದ ಸ್ವಾಹ. ಓಂ ಯಮಾ ಸೋಮಂ ಸುರಜಾಮಾ ಧುತಾಭಿಃ ಓಂ ಯಜ್ಞೋವಚತ ದೇವತಾ ಪೃಥ್ವೀದೇವತಾ ಶನೇಶ್ವರಾಯ ನಮಃ.
ಇನ್ನು ಬೆಳಿಗ್ಗೆ ಅದು ಹಂಗೆ ಅದೇ ಯೂಸ್ ಆಯ್ತದ. ಆದ್ರೆ ಎಣ್ಣೆ ಸುರಿಸಿ.
ಇವತ್ತು ಮಧ್ಯಾಹ್ನ ಮೇಲೆ ಇನ್ನೊಂದಷ್ಟು ಜನ ಕೊಟ್ಟು ಕಳಿಸ್ತಾ ಇದ್ದಾರೆ. ಫೋನ್ ಮಾಡಿ ನೋಡಿ ಅವ್ರ. ಮೆಸೇಜ್ ಮಾಡೋಣ.
ಹಂಗಲ್ಲ ರೇವಣ.
ನಾನು ಮಾಡ್ತೀನಿ ಇರೋಣ.
ಬರ್ತಡೇನಾ? ಗಾಜಿನ ಬಟ್ಲಿ ಇಲ್ಲ.
ಗಾಜನ್ ಬಾಟ್ಲಿ ಇಲ್ಲ.
ಓಂ ಗಣಾನಾಂ ಗಣಪತಿಂ ಓಂ ಗಣಾನಾಂ ಗಣಪತಿಂ ಗಣಾನಾಂ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ದಾನ ಶೃಣ್ವನ್ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಂ
ಅಣ್ಣ, ಒಂದು ಗಾಜನ್ ಬಾಟ್ಲಿ.
ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಂ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಕ್ರತುಂಡಾಯ ಮೇ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ. ಮೇ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ. ಓಂ ನಮೋ ರಾಜಪತಯೇ ನಮೋ ರಾಯಕದಂತ ವಿಘ್ನಾಶನೇ ಶತ್ರುಪಾರ್ಶ್ವೇ ನಮೋ ನಮಃ ಸ್ವಾಹ. ಓಂ ನಮೋ ರಾಜಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧ್ರುವಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ.
ನಮಾಮಿ ಶನೇಶ್ವರಂ. ಓಂ ಶನೇಶ್ವರೋ ರಾಶಿತೋ ರಾಶಿನೇತಿ ಶನಿರ್ಕ್ರೋಧೋ ಸರಂ ಶೇಷಂಚಾಂ ಸೂರ್ಯಾತ್ಮಜಂ ಕ್ರೋಧಂ ಸುಪ್ರಸನ್ನಂ ಮಂದಂ ಸದಾ ಶರಣಮಹಂ ಪ್ರಪದ್ಯೆ. ಮಾಸ್ತೆ ಧುಮಸ್ತನ್ನೋ ಶ್ರಿಯಂ ಶ್ಯಾಮಪತಯೋ ಉಮಾ ಸೋಮಂ ದುರ್ಗಾ ದುರ್ಗಾವೇ ಓಂ
ಕವರ್ ಕೊಡಪ್ಪ ಇದಕ್ಕೊಂದು. ಏನಂದರೆ ಇವರು ನನಗೆ ದೀಕ್ಷೆ ಕೊಟ್ಟವರು, ಒಂದು ಗುರುಸ್ಥಾನ ಕೊಟ್ಟು ಇವರು ನಮಗೆ ಒಂದು ಸ್ಥಾನಕ್ಕೆ ತಂದು ಪರಮಾತ್ಮ ರೂಪದಲ್ಲಿ ಬಂದು ಇವತ್ತೊಂದು ಪೂಜ್ಯ ಗುರುಗಳಾಗಿ ಇವತ್ತು ಇವ್ರಿಗೆ ಸನ್ಮಾನ ಮಾಡಿ ನಾನು ಸ್ವೀಕರಿಸ್ತಾ ಇದ್ದೀನಿ. 2000 ಮೊದಲೇ ಹೇಳಿದೆ ನಿಮಗೆ, 2012ರಲ್ಲಿ ಫೋಟೋ ಸ್ಥಾಪನೆ ಮಾಡಿಸಿ ಇದನ್ನು ಒಂದು ಲೆವೆಲ್ಗೆ ಎತ್ಕೊಂಡು ಬಂದವರು ಪರಮಾತ್ಮ ಇವರು. ಸ್ವಾಮಿ ಆರಾಧನೆ ಮಹೋತ್ಸವ ಕಾರ್ಯಕ್ರಮ ಇಲ್ಲಿಗೆ 14ನೇ ವರ್ಷದ ಆರಾಧನೆ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಇಲ್ಲಿ ಏನಪ್ಪ ಅಂದರೆ, ಹಿಂದೆ ದೇವಸ್ಥಾನದ ಹಿಂದ್ಗಡೆ ಛಾಯಾದೇವಿ ಉದ್ಭವ ಆಗಿದ್ದಾರೆ. ಛಾಯಾದೇವಿ ಉದ್ಭವ ಆಗಿ ಜೋಡಿ ಥರ ಮರ ಹುಟ್ಟಿ ಅಲ್ಲಿಂದ ಮಗ ಇಲ್ಲಿ ಅವರ ಛಾಯಾದೇವಿ ಆಶ್ರಯದಲ್ಲಿ ಸ್ವಾಮಿ ಪ್ರತ್ಯಕ್ಷವಾಗಿದ್ದಾರೆ. ಇಲ್ಲಿ ಆ ಪ್ರತ್ಯಕ್ಷ ಆದಮೇಲೆ ನನಗೆ ಪೂಜ್ಯ ಗುರುಗಳು ದೀಕ್ಷೆ ತಗೊಂಡು 2010ರಲ್ಲಿ ನಾನು ದೀಕ್ಷೆ ತಗೊಂಡೆ ಪೂಜ್ಯ ಗುರುಗಳ ಹತ್ರ. ಆಗ ಮತ್ತೆ ಫೋಟೋ ಸ್ಥಾಪನೆ ಮಾಡಿ ತಾರೆ ಮರದಡಿಲಿ ಅಲ್ಲಿಂದ ಗುಳ್ಳಾಗ್ತೆ, ಗುಳ್ಳಿಂದ ಸೀಟ್ಗೆ ಹೋದೆ, ಸೀಟಿಂದ ದೇವಸ್ಥಾನಕ್ಕೆ ಬಂದೆ. ಮೂರು ಹಂತಕ್ಕೆ ಬಂದರು ಸ್ವಾಮಿ. ಇಲ್ಲಿ ಪ್ರಭಾವ ಶಕ್ತಿ ಸ್ವಾಮಿ ಏನು ಕೇಳ್ತೀರೋ ಅದನ್ನು ಪ್ರಾಮಾಣಿಕವಾಗಿ ಕೊಡ್ತಾರೆ. ಅಸ್ಮುಟ ಏನು ಕೊಡ್ತೀವಿ, ಏನು ನುಡಿತೀವೋ ಜಯ ಆಯ್ತದೆ. ಏನು ಇಲ್ಲಿ ಏನು ಕೆಲಸಗಳು ಏನು ಆಗ್ಬೇಕೋ ಭಕ್ತಾದಿಗಳು ಬಂದು ಏನು ಕೇಳ್ಕೊತಾರೋ ಅದು ಪ್ರಾಮಾಣಿಕವಾಗಿ ನಡೀತದೆ. ಅದರಿಂದ ಇವತ್ತು 2012ರಿಂದ ಫೋಟೋ ಸ್ಥಾಪನೆ ಮಾಡಿದೆ. 2012ರಿಂದ ಇವಾಗ ಈ ಮಟ್ಟಕ್ಕೆ ಒಂದು 3 ಹಂತಕ್ಕೆ ತಂದು ಈ ಸ್ಟೇಜಿಗೆ ತಂದು ನಿಲ್ಲಿಸ್ಕೊಟ್ಟು ಇನ್ನು ಮುಂದಕ್ಕೆ ಪರಮಾತ್ಮ ಇದನ್ನು ಕ್ಷೇತ್ರ ಅಭಿವೃದ್ಧಿ ಮಾಡಿ, ಬಂದಂಥ ಭಕ್ತಾದಿಗಳಿಗೆ ಅಭಿವೃದ್ಧಿ ಮಾಡಿ, ಈ ಕ್ಷೇತ್ರ ಫಲ ಸ್ಥಳ ಬಂದಂಥ ಪ್ರಜೆಗಳು ಎಲ್ಲ ಅಭಿವೃದ್ಧಿ ಆಗಬೇಕು. ಬಂದಂಥವರಿಂದ ಅದನ್ನು ನಮ್ಮಲ್ಲಿ ಕಳಕಳಿಯಿಂದ ಬೇಡ್ತಾ ಇದ್ದೀನಿ.
ಇವತ್ತು ಸರ್, ಇವತ್ತು ವಾರ್ಷಿಕೋತ್ಸವ ಶ್ರಾವಣ ಮಾಸದಲ್ಲಿ ವಾರ್ಷಿಕೋತ್ಸವ. ಪ್ರತಿ ವರ್ಷ 4ನೇ ಶ್ರಾವಣ ಮಾಸದಲ್ಲಿ ನಾವು ಸ್ವಾಮಿಗೆ ವಾರ್ಷ ಆರಾಧನೆ ಮಹೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮೊದಲನೇ ವಾರದಿಂದ ಸಣ್ಣ ಸಣ್ಣದಾಗಿ ಮಾಡ್ತಾ ಇರ್ತೀವಿ, ಭಕ್ತಾದಿಗಳು ಮಾಡಿಸ್ತಾ ಇರ್ತಾರೆ. ಕೊನೆಯಲ್ಲಿ ಒಂದು ದೊಡ್ಡ ಮಟ್ಟದಿಂದ ಭಕ್ತಾದಿಗಳಿಂದ ಸಹಕಾರದಿಂದ ಸ್ವಾಮಿಗೆ ಪೂಜಾ, ಪೂರ್ಣಾವಧಿ ಆ ಹೋಮ ಪೂಜೆ, ನವಗ್ರಹ ಪೂಜೆ, ಶನಿ ಶಾಂತಿ ಹೋಮ ಪೂಜೆ, ಮೃತ್ಯುಂಜಯ ಹೋಮ ಪೂಜೆ ಎಲ್ಲನೂ ಮಾಡಿ ಕೊನೆಯಲ್ಲಿ ಇವಾಗ ಪೂರ್ಣಾವತಿ ಆಗುತ್ತೆ. ಇವಾಗ.
ನಮಗೆ ಒಳ್ಳೆಯದಾಗಿ ನಮ್ಮ ಪಾಪು ಆಗಿತ್ತು ನನ್ನ ಮಗಳಿಗೆ 3 ವರ್ಷದಿಂದ. ಹರ್ಸ್ಕೊಂಡ್ಮೇಲೆ ನನ್ನ ಮಗಳಿಗೆ ಪಾಪು ಆಯಿತು. ಹಂಗೆ ನಾವು 3 ವರ್ಷ ಆಯಿತು ಬಂದು ಇಲ್ಲಿಗೆ. 3 ವರ್ಷದಿಂದ ನಮಗೆ ಒಳ್ಳೆಯದಾಗೈತೆ. ಜನ ಎಲ್ಲ ತುಂಬ ಬರ್ತಾಯಿದ್ದಾರೆ, ಹೋಗ್ತಾಯಿದ್ದಾರೆ, ಎಲ್ಲ ಒಳ್ಳೆಯದಾಗೈತೆ. ಇದು ಇಲ್ಲೇ ಇರೋದು ನಾವು. ನಮ್ಮ ಮಗಳಿಗೆ 4 ವರ್ಷದಿಂದ ಆಗಿದ್ದಿಲ್ಲ, 1 ವರ್ಷದಿಂದ ಹರ್ಸ್ಕೊಂಡ್ಮೇಲೆ ಆಗಿದೆ. ಇದೆಲ್ಲ ಒಳ್ಳೇದಾಯ್ತಾಯಿದೆ.
ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ, ಇದು ನಮ್ಮ ತಂದೆ ತಾಯಿ ಪಿತ್ರಾರ್ಜಿತ ಆಸ್ತಿ. ಈ ದೇವಸ್ಥಾನದ ಸ್ವತ್ತಿನಲ್ಲಿ, ನಮ್ಮ ಪಿತ್ರಾರ್ಜಿತ ಆಸ್ತಿನಲ್ಲಿ ನಮ್ಮ ತಂದೆ ತಾಯಿ ನಮ್ಮ ಅಜ್ಜಿ ಇಟ್ಟಿದ್ದ ಸರ್ವೆ ಕೇರ್ಗಳ್ಳಿ ಗ್ರಾಮ ಸರ್ವೆ ನಂಬರು ಇದು. ಮೈಸೂರು ತಾಲೂಕು ಜಯಪುರ ಹೋಬಳಿ ಕೇರ್ಗಳ್ಳಿ ಗ್ರಾಮ ಸರ್ವೆ ನಂಬರ್ನಲ್ಲಿ ನಮ್ಮ ಗ್ರಾಮದ ಬಡಗಲುಂಡಿ ಗ್ರಾಮದ ಮತ್ತು ವಾಸವಾಗಿರೋದು ನಾವು. ಬಡಗಲುಂಡಿ ಗ್ರಾಮದಲ್ಲಿ ವಾಸವಾಗಿರೋ ಅಂಥವ್ರು ನಾವು. ಆದರೂ ಇಲ್ಲಿ ಈ ಸ್ವಾಮಿ ಇಲ್ಲಿ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಅವರ ಮನಸ್ಸಿನಲ್ಲಿ ಆಸೆ ಇತ್ತೇನೋ, ಅದರಿಂದ ನಾವು ಇಲ್ಲಿ ಅಭಿವೃದ್ಧಿ, ನಮ್ಮ ಜಮೀನಿನ ಅಭಿವೃದ್ಧಿ ಮಾಡಬೇಕಾದ್ರೆ ಇಲ್ಲಿ ಪರಮಾತ್ಮ ನಮಗೆ ಎಲ್ರಿಗೂ ಗೋಚರ ಆಗಿ, ಡೆವಲಪರ್ ಗೋಚರ ಆಗಿ ಇಲ್ಲಿ ಮಾಡಬೇಕು ಅಂತ ಆಸೆಯಾಗಿ ಇಲ್ಲಿ ಉದ್ಭವ ಆಗಿದ್ದಾರೆ. 14-15 ವರ್ಷದಿಂದ ಇಲ್ಲಿ ನಡ್ಕೊಂಡು ಬಂದು ಅಚ್ಚುಕಟ್ಟಾಗಿ ಸಂತೋಷವಾಗಿ 14 ವರ್ಷದಿಂದನೂ ಆರಾಧನಾ ಮಹೋತ್ಸವ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರುಗಳು.
5 ವರ್ಷದಿಂದ ಬರ್ತಾಯಿದ್ದೀವಪ್ಪ. ಸ್ವಾಮಿ ಭಾಳ, ಸ್ವಾಮಿಯವರು ಎಲ್ಲರಿಗೂ ಒಳ್ಳೇದು ಮಾಡಿಕೊಡ್ತಾರೆ. ಭಾಳ ಒಳ್ಳೆ ಅಂಥ ಪವರ್ಫುಲ್ ದೇವರು. ಎಲ್ಲರೂ ಬನ್ನಿ, ನಾವು ಬರ್ತೀವಿ, ನಮಗೆಲ್ಲ ಒಳ್ಳೇದು ಮಾಡಿಕೊಟ್ಟವ್ರೆ. ಎಲ್ಲರೂ ಬಂದು ಪರಮಾತ್ಮನ ದರ್ಶನ ಮಾಡಿ ಪರಮಾತ್ಮನ ಕೃಪೆಗೆ ಪಾತ್ರ ಆಗಬೇಕು ಅಂತ ತಮ್ಮನ್ನೆಲ್ಲರನ್ನೂ ಬೇಡ್ಕೊತೀನಪ್ಪ. ಎಲ್ರಿಗೂ ಒಳ್ಳೇದಾಗಲಿ.
ಊಟ ಮಾಡಿದ್ರಾ?